chaluvarayaswamy ಅವ್ರ ತುಂಬ ಜನ ಅವರೇ, ಅವ್ರು ಮಂತ್ರಿ ಆಗಿದ್ದಾರೆ, ನಾಗಮಂಗಲ ಜನ ಅವರೇ, ರಾಜ್ಯದ ಜನ ಅವರೇ, ಅವ್ರದ್ದು ಜನ ಜಾಸ್ತಿ ಇರೋದ್ರಿಂದ ನಮ್ಮವ್ರಿಗೆಲ್ಲ ನಾನೇ ಸಹಾಯ ಮಾಡ್ತೀನಿ. ನಿಮ್ಮ ಮೂಲಕ ಕರೆ ಕೊಡ್ತೀನಿ, ವಾರಕ್ಕೊಂದ್ಸರಿ ಬಂದು ಕೂತ್ಕೊತೀನಿ. ಯಾವ ಅಧಿಕಾರಿಗಳಿಗೆ ಬೇಕೋ ಚಟಿ ಚಡಿ ಚಡಿ ಹಿಡಿದು ಹೇಳಿ ಕೆಲಸ ಮಾಡಿಸ್ತಕ್ಕಂಥ ಹಕ್ಕು ನನಗಿದೆ. ನನಗೆ ನಾಗಮಂಗಲ ತಾಲೂಕಿನಲ್ಲಿ ex MLA MLA ಅವರೇ ಮಾಡಿದ್ದು, ನಾನೀಗ ex MLA. ನಾನು MP ಅವರೇ ಮಾಡಿದ್ದು, ನಾನು ex MP. ಜಿಲ್ಲಾ ಪರಿಷತ್ ಮೆಂಬರ್ ಅವರೇ ಮಾಡಿದ್ದು, ನಾನು ಮಾಜಿ ಜಿಲ್ಲಾ ಪರಿಷತ್ ಮೆಂಬರು. ನಾನು ಎಕ್ಸ್ ಅನ್ನೋದ್ರಲ್ಲೇ ಹಿಡ್ಕೊಂಡು ಈ ರಾಜ್ಯದ ಚೀಫ್ ಸೆಕ್ರೆಟರಿ ಫೋನ್ ಮಾಡಿ ಹೇಳೋಕ್ಕೂ ಹೋಗ್ತೀನಿ. ಆ ದಮ್ಮು ನನ್ನೊಬ್ಬರಿಗೆ ಇರೋದು. ಇದನ್ನು ಅರ್ಥ ಮಾಡಿ. ಎಷ್ಟೋ ಜನ ಅಧಿಕಾರಿಗಳಿಗೆ ಮಾತಾಡೋಕ್ಕೆ ಆಗೋದಿಲ್ಲ, SP ಮಾತಾಡೋಕ್ಕೆ ಆಗೋದಿಲ್ಲ. ನಾನು ಮೊನ್ನೆ ಒಂದು ತಮಾಷೆ, ಬಿಂಡಿನಲ್ಲಿ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಇದ್ದಾನೆ. ನಮ್ಮ ಲಾಳಂಕೆರೆದು ಯಾರೋ ನಮ್ಮ ರಿಲೇಟಿವ್ಸ್ ಅಂತ ಯಾರೋ ಬರ್ತಿರೋ. ನಾನು 7 ಗಂಟೆಯಲ್ಲಿ ಫೋನ್ ಮಾಡಿದೆ ಆತನಿಗೆ, ಏನಪ್ಪ ಅಂತ. ಕರೆಕ್ಟಾಗಿ ಬಂದ್ಬಿಡ್ತೀವಿ ಸರ್, ಅಷ್ಟೊಳಗೆ ಬಂದ್ಬಿಡಿ ಸರ್. 9:30ಗೆ ಬಂದೆ, 10 ಗಂಟೆ ಆಯಿತು, ಬರಲಿಲ್ಲ. ನಾನು ಯಾರೋ ಸರ್ಕಲ್ ಇನ್ಸ್ಪೆಕ್ಟ್ರಿಗೆ 10:15 ಆಯಿತು, DYSPಗೆ ಹೇಳಿದೆ. 11 ಗಂಟೆ ಆಯಿತು, SPಗೆ ಜಾಡಿಸಿದೆ. ಏನು SP ಕೆಲಸ ಮಾಡ್ತೀರಿ ಸ್ವಾಮಿ ನೀವು, ಇವನು ಯಾರೋ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಇದ್ದಾನೆ ಇಲ್ಲಿ. ಆಮೇಲೆ SP ತೀವ್ರವಾದ ಕ್ರಮ, IGಗೂ ಮಾತಾಡ್ತೇನೆ. IGಗೆ ಮಾತಾಡಿ ಇಮಿಡಿಯೇಟಾಗಿ ಕಳಿಸ್ಕೊಟ್ರು. ಅವನು ಅಲ್ಲೆಲ್ಲೂ ಇರಲೇ ಇಲ್ಲ, ಬಿಣ್ಣೂರೇ ಇಲ್ಲ ಗಿರಾಕಿ. ಅವನು ಹಾಸನಕ್ಕೆ ಹೋಗ್ತೀನಿ ಅಂತ ಹಾಸನಾಂಬ ದೇವಸ್ಥಾನಕ್ಕೆ ಮುಂಗಡ ಹೋಗ್ಬೇಕು ಅಂತ ಇದ್ದನು, ಅಲ್ಲಿಗೂ ಹೋಗಿಲ್ಲ. SP ಅವ್ರು ಹೇಳಿದ್ರು ಪಾಪ, ಇದ್ರ ಮೇಲೆ ಕ್ರಮ ತಗೋತೀನಿ ಅವನ ಮೇಲೆ ಅಂತ. ನಮಗೇನು, ನಾನು ನಾಗಮಂಗಲ ತಾಲೂಕಿನಲ್ಲಿ ನಿಜ, ನಾನೇನಾರ ಕೈಗೆ ಏನಾರ ಒಂಚೂರು ಖಾಸಗಿ ಇಸ್ಕೊಂಡಿದ್ರೆ ಬೆಂಗಳೂರಿನಲ್ಲಿ ಏನಾರ ಕೆಲಸ ಮಾಡಿದ್ರೆ ಇಸ್ಕೊಂಡಿದ್ದೇವೆ. ನಾಗಮಂಗಲ ತಾಲೂಕಿನಲ್ಲಿ ಒಬ್ಬ ಅಧಿಕಾರಿ 1 ರೂಪಾಯಿ ಇದುವರೆಗೂ ಕೊಡಲಿಲ್ಲ. ಒಬ್ಬ ಅಧಿಕಾರಿ ತವ, ಒಬ್ಬ ಬಡಬೋರೆಗೌಡನ ಹತ್ರ 1 ರೂಪಾಯಿ ಮುಟ್ಲಿಲ್ಲ. ಇವತ್ತು ನಾನು ಅಧಿಕಾರದಲ್ಲಿ ನಿಮ್ಗೆ ಹೇಳ್ತೀನಿ, 28,000 ಎಕರೆ ಜಮೀನು ನನ್ನ ಕಾಲದಲ್ಲಿ ಬಂದಿದೆ. 28,000 ಎಕರೆ ಒಂದು ಕಾಪಿ ಕೊಡುದಿಲ್ಲ. ಈಗ ಹೋಗಿ ನೀವು ಇದ್ದೀರಿ ಪತ್ರಕರ್ತರು. ಮೊನ್ನೆ ಈ chaluvarayaswamy ಬರೋದಕ್ಕಿಂತ ಮುಂಚೆ 1 ಲಕ್ಷ ರೂಪಾಯಿ 1 ಎಕರೆಗೆ ನಡೀತಿದೆ, ನಡೆದಿತ್ತಾ ಇಲ್ವಾ ಹೇಳಿ? ಈಗ chaluvarayaswamy ಅವರು ದುಡ್ಡು ಮುಟ್ತಾರೆ ಅಂತ ನಾನು ಹೇಳ್ತಾ ಇಲ್ಲ. chaluvarayaswamy ಅವರು ಯಾರ ಮುಟ್ತಿದ್ರು ಅವ್ರ ಮೇಲೆ ಕ್ರಮ ತಗೊಂಡು ನಿರ್ದಿಕ್ಷ ಅವರು ಹೇಳಿದಾರಂತೆ, ನನಗೆ ಕೆಟ್ಟ ಹೆಸರು ಬರ್ಕೊಡ್ದು, ಜಮೀನಲ್ಲಿ ಯಾರು ದುಡ್ಡು ತಗೋಬಾರ್ದು ಅಂತ ಹೇಳಿದಾರಂತೆ. ಅದು ತಾಲೂಕು ಆಫೀಸಲ್ಲಿ ದುಡ್ಡು ತಗೋದಿರ್ತದ, ದುಡ್ಡು ಕೊಟ್ಟರೆ ಮಾಡೋದಲ್ಲೇ. ಹಿಂಗಿದೆ ಪರಿಸ್ಥಿತಿ. ಅದಕ್ಕೆ ನಾನು ವಾಪಸ್ ಯಾಕೆ ಬಂದಿದ್ದೀನಿ ಅಂದರೆ, ನನ್ನ ಜನ ಯಾರ್ದೋ ಮನೆ ಬಾಗಿಲಿಗೆ ಹೋಗಿ ನಿಂತ್ಕೋಬಾರ್ದು. ನನ್ನ ನಂಬಿರೋ ಜನ ನನ್ನ ತಕ್ಕೆ ಬರಬೇಕು. ನಾನು ಇನ್ನೂ ಭದ್ರವಾಗಿದ್ದೀನಿ. ಈಗ chaluvarayaswamy ಅವರಿಗೆ ಅಧಿಕಾರ ಇದೆ, ಅವ್ರು ಯಾರಿಗೆ ಬೇಕಾದ್ರೂ ಹೇಳ್ಬೋದು. ನನಗೂ ex-MP ನಾನು ಹೇಳ್ಬೋದಲ್ಲ. ನಮ್ಮವ್ರಿಗೆ ಅವ್ರು ಇವ್ರು ಯಾರು ಅಲ್ಲಿ ಹೋಗಲ್ಲ, ಇವರೆಲ್ಲ ಕೊರಗ್ತಾರೆ ಶಿವರಾಮೇಗೌಡ ಸವಾಸ ಮಾಡಿ, ಶಿವರಾಮೇಗೌಡನಿಗೆ ಸಪೋರ್ಟ್ ಮಾಡಿ, ನಾವು ಅಲ್ಲಿ ಹೋಗಕ್ಕಾಗಲ್ಲ, ಇಲ್ಲಿ ಇರೋಕ್ಕಾಗಲ್ಲ ಏನ್ರಪ್ಪ. ಅದಕ್ಕೋಸ್ಕರ ನನ್ನ ಮಗನಿಗೆ ಹೇಳಿ, ನಿನ್ನ ಪಾಡಿಗೆ ನೀನು ಓಡಾಡು, ನಾನು ಇಲ್ಲಿ ಇರ್ತೀನಿ ಅಂತ ಬಂದಿದ್ದೀನಿ. ಇವತ್ತು ಚುನಾವಣೆ ನಡೀತಾ ಇರೋದು ಲೋಕಲ್ ಚುನಾವಣೆ, DCC bank. chaluvarayaswamy ಮಗನೇ ನಿಂತಿರ್ಬೇಕು ಅಂತ ಅನ್ಕೊಳ್ತೀನಿ. ಒಳ್ಳೇದಾಗಲಿ, ಅವ್ನು ಗೆದ್ದು ಬರಲಿ ಅಂತೇಳಿ ಈ ಸಂದರ್ಭದಲ್ಲಿ ನಿಮ್ಮ ಮೂಲಕ ಶುಭ ಹಾರೈಸಿ, ಈ ಇವೆಲ್ಲ ಸಣ್ಣ ಚುನಾವಣೆ ಆಗಿರೋದ್ರಿಂದ ನಾವು ಭಾಗವಹಿಸ್ತೀವಿ. ದೊಡ್ಡ ಚುನಾವಣೆ ಬಂದಾಗ ಎಲ್ಲ ಒಗ್ಗಟ್ಟ.